ಬಿರುಸಿನಿಂದ ಈಗಾಗಲೇ ಬೆಳಗ್ಗೆಯಿಂದನೇ ಎರಡನೇ ಹಂತದ ಮತದಾನ ಆರಂಭ ಆಗಿದೆ. ಮತ್ತೊಂದು ಕಡೆ ಶಶಿಕಲಾ ಜೊಲ್ಲೆ ಅವರು ರಂಗೋಲಿ ಬಿಡಿಸಿ ಗಮನ ಸೆಳೆದಿದ್ದಾರೆ. ನೋಡಿ, ಎಕ್ಸಂಬಾದ ನಿವಾಸದಲ್ಲಿ ರಂಗೋಲಿ ಬಿಡಿಸಿ ಗಮನ ಸೆಳೆದಿದ್ದಾರೆ ಶಶಿಕಲಾ. ಪತಿಯ ಗೆಲುವಿಗಾಗಿ ಕುಟುಂಬ ಸಮೇತ ಪೂಜೆ ಸಲ್ಲಿಸಿದ್ದಾರೆ ಶಾಸಕಿ. ಗೋವಿಗೆ ಮತ್ತು ಬಿಳಿ ಕುದುರೆಗೆ ಪೂಜೆ ಸಲ್ಲಿಸಿದ್ದಾರೆ ನಿಪ್ಪಾಣಿ ಶಾಸಕಿ. ಪತಿ ಅಣ್ಣಾ ಸಾಹೇಬ್ ಜೊಲ್ಲೆ ಬಿಜೆಪಿಯ ಅಭ್ಯರ್ಥಿಯಾಗಿ ಕಣಕ್ಕಿಳಿದಿದ್ದಾರೆ chikkodi ಯಲ್ಲಿ. ಅಂದ್ರೆ ಬಸವೇಶ್ವರ ಭಾವಚಿತ್ರಕ್ಕೆ ಮನೆಯಲ್ಲಿ ಕುಟುಂಬ ಸದಸ್ಯರ ಸಮೇತ shashikala jolle ಪೂಜೆಯನ್ನ ಮಾಡಿ ಗಮನ ಸೆಳೆದಿದ್ದಾರೆ. ಅಂದ್ರೆ ಇವತ್ತು ಮತದಾರರೆಲ್ಲರೂ ಕೂಡ ಮತದಾನ ಮಾಡುವಂತಹ ಸಂದರ್ಭ. ಸೊ ಹಾಗಾಗಿ ಇವತ್ತು ಗೆದ್ದು ಬರಲಿ, ಅತಿ ಹೆಚ್ಚು ಮತಗಳು ಬರಲಿ ಪತಿಗೆ ಅನ್ನುವಂತಹ ನಿಟ್ಟಿನಲ್ಲಿ ಆಬ್ವಿಯಸ್ಲಿ ಒಂದು ಪೂಜೆಯ ಮೊರೆ ಹೋಗ್ತಾರೆ ಎಲ್ಲ ಅಭ್ಯರ್ಥಿಗಳು ಕೂಡ. ಅದೇ ರೀತಿಯಾಗಿ ಶಶಿಕಲಾ ಜೊಲ್ಲೆ ಅವರು ವಿಶೇಷವಾದ ಪೂಜೆಯನ್ನ ಮಾಡಿದ್ದು ವಿಶೇಷವಾಗಿತ್ತು. ಯಾಕಂದ್ರೆ ಬಿಳಿ ಕುದುರೆಯನ್ನ ಅವ್ರ ಮನೆಯಲ್ಲಿದ್ದಂತಹ ಕುದುರೆಗೆ ಆಹಾರವನ್ನ ಕೊಟ್ಟು ಪೂಜೆ ಮಾಡಿ, ಗೋವುಗೂ ಕೂಡ ಆಹಾರ ಕೊಟ್ಟು ಪೂಜೆ ಮಾಡಿ ರಂಗೋಲಿ ಬಿಡಿಸಿ ಪತಿ ಗೆದ್ದು ಬರಲಿ ಅಂತ ಬೇಡ್ಕೊಂಡ್ರು ಶಶಿಕಲಾ ಜೊಲ್ಲೆ. ಇವರು ಕೂಡ ಶಾಸಕಿ ಆಗಿದ್ದಾರೆ. ಶಾಸಕಿಯ ಪತಿ ಅಣ್ಣಾ ಸಾಹೇಬ್ ಜೊಲ್ಲೆ ಇವರಿಗೆ ಸಂಸತ್ ಟಿಕೆಟ್ ಅನ್ನ ಕೊಡಲಾಗಿದೆ. ಕಣಕ್ಕಿಳಿದಿದ್ದಾರೆ ಅಭ್ಯರ್ಥಿಯಾಗಿ. ಹೀಗಾಗಿ ಪತಿ ಗೆದ್ದು ಬರಲಿ ಅಂತ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ ಅಣ್ಣಾ ಸಾಹೇಬ್. ಗೆದ್ದು ಬರಲಿ ಅನ್ನೋ ನಿಟ್ಟಿನಲ್ಲಿ ಪೂಜೆಯನ್ನ ಸಲ್ಲಿಸಿ ಗಮನ ಸೆಳೆದ್ರು ಶಾಸಕಿ ಶಶಿಕಲಾ ಜೊಲ್ಲೆ.
ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗ.
ನಿರಂತರವಾಗಿ ಗೆದ್ದು ಶಾಸಕಿಯಾಗಿದ್ದಾರೆ ಶಶಿಕಲಾ ಜೊಲ್ಲೆ. ಒಂದು ಸಹಜವಾಗಿ ಎಕ್ಸ್ಪೆಕ್ಟೇಷನ್ ಇರುತ್ತೆ, ತನ್ನ ಪತಿಯು ಕೂಡ ಗೆದ್ದು ಬರಲಿ ಅಂತ. ಅಣ್ಣಾ ಸಾಹೇಬ್ ಜೊಲ್ಲೆ ಇದೀಗ ಕಣದಲ್ಲಿರೋದ್ರಿಂದ ಗೆದ್ದು ಬರಲಿ ಅನ್ನುವಂತಹ ನಿಟ್ಟಿನಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ದಾರೆ. chikkodi ಲೋಕಸಭಾ ಕ್ಷೇತ್ರ ಇವತ್ತು ಚುನಾವಣೆ ನಡೀತಾ ಇದೆ. ಈಗಾಗಲೇ ಮತದಾರರು ಬಂದು ಮತಗಟ್ಟೆಗೆ ತಮ್ಮ ಮತವನ್ನ ಚಲಾವಣೆ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ತೀವ್ರ ಹಣಾಹಣಿ ಇದೆ ಇಲ್ಲೂ ಕೂಡ. ಹಾಗಾಗಿ ಈಗಾಗಲೇ ಅಬ್ಬರದ ಪ್ರಚಾರ ಎಲ್ಲವೂ ಕೂಡ ಮುಗೀತು. ಇನ್ನೇನಿದ್ರು ಮತದಾರರು ಬಂದು ಮತ ಚಲಾವಣೆ ಮಾಡೋದು ಅಷ್ಟೇ ಬಾಕಿ ಇರೋದು. ಸೊ ಇದು ಯಶಸ್ವಿ ಆಗಲಿ ಅನ್ನೋ ನಿಟ್ಟಿನಲ್ಲಿ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು ದಂಪತಿ ಸಮೇತರಾಗಿ.
ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸೌಮ್ಯನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು.
ಇನ್ನು ಹುಬ್ಬಳ್ಳಿಯಲ್ಲೂ ಕೂಡ
ಇವನಾರವ ಇವನಾರವ ಇವನಾರವನೆಂದೆನಿಸುವರಯ್ಯ, ಇವನೆಂಬ ತಾಯಿ ನಮ್ಮವ ಇವ ನಮ್ಮವನೆಂದೆನಿಸಯ್ಯ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.